ನಮಸ್ತೆ ಫ್ರೆಂಡ್ಸ್, ಇವತ್ತಿನ ಇವತ್ತು ಎರಡನೇ ದಿನ ಶಕ್ತಿಯ ರೂಪ ಬ್ರಹ್ಮಚಾರಿಣಿಯ ದಿನ. ಇವತ್ತಿನ ವಿಶೇಷತೆ ಏನು ಅಂತ ತಿಳ್ಕೊಳ್ಳೋಣ. ಅಶ್ವಯುಜ ಮಾಸದ ಶುಕ್ಲ ಪಕ್ಷದ ದ್ವಿತೀಯ ಎಂದರೆ ಬಿದಿಗೆ ತಿಥಿಯಂದು ದುರ್ಗಾ ಸ್ವರೂಪಿಣಿಯಾದ ಬ್ರಹ್ಮಚಾರಿಣಿಯ ಆರಾಧನೆಯನ್ನು ಮಾಡಬೇಕು. ಬ್ರಹ್ಮ ಎಂದರೆ ತನ್ನ ಆತ್ಮವನ್ನು ಯಾರೆಂದು ತಿಳಿಯುವುದು, ಚಾರಿಣಿ ಎಂದರೆ ವ್ರತ ನಿಯಮ ಆಚರಿಸುವುದು, ಆ ಮೂಲಕ ನಾನು ಯಾರೆಂದು ತಿಳಿಯುವುದು. ದೇವಿಯ ದೇವಿಯು ಪರ್ವತರಾಜನ ಗೃಹದಲ್ಲಿ ಜನಿಸಿದವಳು. ಪ್ರಜಾಪತಿ ದಕ್ಷನಿಂದ ತನ್ನ ಪತಿ ಶಿವನು ಅವಮಾನಗೊಂಡಾಗ ಸತಿಯಾಗಿ ಮರುಜನ್ಮ ಪಡೆದು ಮತ್ತೆ ಶಿವನನ್ನೇ ವರಿಸಲು ಬ್ರಹ್ಮಚಾರಿಣಿಯಾಗಿ ಅವತರಿಸಿದ ರೂಪವೇ ಬ್ರಹ್ಮಚಾರಿಣಿ. ಶಿವನನ್ನು ವಿವಾಹವಾಗಲು ಸಾವಿರಾರು ವರ್ಷ ಬ್ರಹ್ಮಚಾರಿಣಿಯು ಹಣ್ಣು ಎಲೆ ಸೇವಿಸುತ್ತಾ, ನಂತರ ಬಿಲ್ವಪತ್ರೆ ಜಲವನ್ನು ಸೇವಿಸುತ್ತಾ, ನಂತರ ಎಲ್ಲವನ್ನೂ ನಿಲ್ಲಿಸಿ ನೆಲದ ಮೇಲೆ ನಿದ್ರಿಸುತ್ತಾ ಕಠೋರ ತಪಸ್ಸನ್ನು ಆಚರಿಸುತ್ತಾಳೆ. ಈ ತಪೋಶಕ್ತಿಯಿಂದ ಶಿವನನ್ನು ಒಲಿಸಿಕೊಂಡು ವಿವಾಹವಾಗುವ ಅವತಾರವೇ ಬ್ರಹ್ಮಚಾರಿಣಿ. ಬಲಗೈಯಲ್ಲಿ ಜಪಮಾಲೆ, ಮತ್ತೊಂದು ಕೈಯಲ್ಲಿ ಕಮಂಡಲ ಹಿಡಿದು ನಿಂತ ಸ್ವರೂಪದಲ್ಲೇ ಸಾವಿರಾರು ವರ್ಷಗಳ ಕಾಲ ತಪಸ್ಸನ್ನಾಚರಿಸಿ ತನ್ನನ್ನು ತಾನು ಶಿವನಿಗೆ ಅರ್ಪಿಸಿಕೊಂಡಿದ್ದರಿಂದ ಇವಳನ್ನು ಅರ್ಪಣಾದೇವಿ ಹೆಸರಿನಿಂದಲೂ ಕರೆಯಲಾಗಿದೆ. ಈ ಕಠೋರ ತಪಸ್ಸಿನಿಂದ ದೇವಿಗೆ ಶಕ್ತಿಹೀನತೆಯಾದಾಗ ಸ್ತ್ರೀ ಸ್ವರೂಪ ಮರುದಿವ್ಯ ಚೈತನ್ಯಕ್ಕೆ ಪರಮೇಶ್ವರ ತನ್ನ ಕೈಯಲ್ಲಿದ್ದ ತ್ರಿಶೂಲ ನೀಡಿದರೆ ಮಹಾವಿಷ್ಣು ತನ್ನ ಆಯುಧವಾದ ಸುದರ್ಶನ ಚಕ್ರವನ್ನು ನೀಡುತ್ತಾನೆ. ವರುಣ ಶಂಖವನ್ನು ಅಗ್ನಿಯು ನೀಡುತ್ತಾನೆ. ಈಟಿಯನ್ನು ವಾಯುಬಿಲ್ಲು ಮತ್ತು ಎರಡು ಬತ್ತಳಿಕೆ ತುಂಬ ಬಾಣಗಳನ್ನು ಇಂದ್ರನು, ವಜ್ರಾಯುಧವನ್ನು ಹಾಗೂ ತನ್ನ ಬಳಿಯಿರುವ ಐರಾವತ ಕುತ್ತಿಗೆಯಲ್ಲಿದ್ದ ಗಂಟೆ ಜಪಮಾಲೆಯನ್ನು ಮತ್ತು ಹಾಗೂ ಅಭಿಮಂತ್ರಿತ ಜಲ ತುಂಬಿದ ಕಮಂಡಲವನ್ನು ಸೂರ್ಯನು ತನ್ನ ಕಿರಣಗಳನ್ನು, ಹೀಗೆ ಎಲ್ಲ ದೇವತೆಗಳು ತಮ್ಮಲ್ಲಿರುವ ಶಕ್ತಿಗಳನ್ನು ಬ್ರಹ್ಮಚಾರಿಣಿಗೆ ಧಾರೆ ಎರೆಯುತ್ತಾರೆ. ಎಲ್ಲ ದೇವತೆಗಳು ನೀಡಿದ ಶಕ್ತಿಯಿಂದ ದೇವಿಯು ಸರ್ವಶಕ್ತಳಾಗಿ ಜಗತ್ತನ್ನು ಕಾಪಾಡಲು ಮತ್ತು ಬೆಳಗಲು ಮುಂದಾಗುತ್ತಾಳೆ. ಬ್ರಹ್ಮಚಾರಿಣಿಯು ಹೀಂ ಎಂಬ ಉಚ್ಚಾರಣೆಗೆ ಒಲೆಯುತ್ತ ಒಲೆಯುತ್ತಾಳೆ. ಬಿಳಿ ಬಣ್ಣದ ವಸ್ತ್ರವನ್ನು ಉಟ್ಟುಕೊಂಡು ಜ್ಞಾನದ ಪ್ರತೀಕವಾಗಿದ್ದಾಳೆ. ವಾಗ್ದೇವಿಯ ವ್ಯಾಕರಣ ರೂಪದಲ್ಲಿದ್ದು ಮಾನವ ಕುಲಕ್ಕೆ ನೀತಿ ಪಾಠವನ್ನು ಬೋಧಿಸಿದ್ದಾಳೆ. ಕೈಯಲ್ಲಿರುವ ಕಮಲವು ಜ್ಯೋತಿಷ್ಯವಾಗಿದೆ. ಧನ ಸಂಪತ್ತಿನ ದಾತ್ರಿಯೂ ಮೋಕ್ಷದಾಯಿನಿಯೂ ಆಗಿರುವಳು. ಜ್ಞಾನ ಮತ್ತು ವಿಜ್ಞಾನಗಳನ್ನು ದಯಪಾಲಿಸುವಳು. ತ್ರಿನಯನಿಯಾಗಿರುವ ಬ್ರಹ್ಮಚಾರಿಣಿಯಲ್ಲಿ ಸೂರ್ಯ, ಚಂದ್ರ, ಇತರ ಗ್ರಹಗಳ ಅಗ್ನಿಯ ಪ್ರಕಾಶವಿದೆ. ತ್ರೈಲೋಕದ ಉತ್ಪಾದನೆಯು ಪರಾಶಕ್ತಿಯಿಂದ ನಡೆಯುತ್ತಿದೆ. ಬ್ರಹ್ಮಚಾರಿಣಿಯು ವಾಕ್, ಶಕ್ತಿ ಮತ್ತು ತ್ರಿನೇತ್ರಿಯಾಗಿ ಇಚ್ಛಾ, ಜ್ಞಾನ ಮತ್ತು ಕ್ರಿಯೆಗಳೆಂಬ ಮೂರು ಗುಣಗಳನ್ನು ಹೊಂದಿದ್ದಾಳೆ. ವಾಕ್, ಮನಸ್ಸು ಮತ್ತು ಪ್ರಾಣರೂಪಗಳಾಗಿ ವಿಶ್ವದ ಸಂಚಲನೆಯನ್ನು ಮಾಡುತ್ತಾ ಬ್ರಹ್ಮಮಯಿಯಾಗಿದ್ದಾಳೆ.
ಜ್ಯೋತಿಷ್ಯಶಾಸ್ತ್ರದಲ್ಲಿ ಬ್ರಹ್ಮಚಾರಿಣಿಯನ್ನು ಪ್ರತಿನಿಧಿಸುವ ಗ್ರಹ ಮಂಗಳ ಗ್ರಹ. ಕುಜ ಗ್ರಹ ಜಾತಕದಲ್ಲಿ ಮಂಗಳ ಗ್ರಹವನ್ನು ಸಾಮರ್ಥ್ಯ, ಸಾಹಸ, ಕ್ರೀಡಾಪಟುಗಳು, ಧೈರ್ಯ, ಶೌರ್ಯ, ಅಪಘಾತ, ರೋಗಗಳು, ವಿವಾದಗಳ, ಗರ್ಭಪಾತ ಎಂಬ ಅನೇಕ ಕಾರಕತ್ವಗಳಿಂದ ಗುರುತಿಸಲಾಗಿದೆ. ಹೆಣ್ಣಿಗೆ ವಿವಾಹಕ್ಕೆ ಕಾರಕ ಮಂಗಳ. ಕುಜದೋಷವನ್ನು ಈ ಗ್ರಹದಿಂದಲೇ ನೋಡಬೇಕು. ವಿವಾಹ ತಡೆಯಿದ್ದರೆ ವಿವಾಹ ವಯಸ್ಸಿಗೆ ಬಂದ ಹೆಣ್ಣು ಮಕ್ಕಳು ಒಳ್ಳೆಯ ಪತಿಯನ್ನು ಪಡೆಯಲು ಈ ಬ್ರಹ್ಮಚಾರಿಣಿ ಪೂಜೆ ಮಾಡಬೇಕು. ಇದರಿಂದ ಇವರ ವೈವಾಹಿಕ ಜೀವನ ಸುಖವಾಗಿರುತ್ತದೆ. ಭೂಮಿ ವ್ಯಾಜ್ಯವಿದ್ದರೆ, ವಿವಾಹ ನಂತರ ಸಮಸ್ಯೆಗಳಿದ್ದರೆ, ರಕ್ತದೋಷಗಳಿದ್ದರೆ, ರಕ್ತದೊತ್ತಡ ಮತ್ತು ಗಾಯಗಳು, ಗೆಡ್ಡೆಗಳಿದ್ದರೆ ಬ್ರಹ್ಮಚಾರಿಣಿ ಸೇವೆಯಿಂದ ಪರಿಹಾರ ಕಂಡುಕೊಳ್ಳಬಹುದು. ಮಂತ್ರ, ಬ್ರಹ್ಮಚಾರಿಣಿಗೆ ಹೇಳಬೇಕಾದ ಮಂತ್ರ: ಓಂ ದೇ ದೇವಿ ಬ್ರಹ್ಮಚಾರಿಣಿಯೇ ನಮಃ. ಇವರಿಗೆ ದಾನ ಕೊಡಬೇಕಾಗಿರುವಂಥದ್ದು ತೊಗರಿಬೇಳೆ, ಹೆಸರು ಬೇಳೆ, ಅಕ್ಕಿಯನ್ನು ದಾನ ಕೊಡ್ಬೋದು. ಹೂವು, ಪ್ರಿಯವಾದ ಹೂವು ದಾಸವಾಳ ಮತ್ತು ಕಮಲ. ದೇವಾಲಯ ಇರುವಂಥದ್ದು ಮಾ ಬ್ರಹ್ಮಚಾರಿಣಿ ದೇವಾಲಯ ವಾರಣಾಸಿಯಲ್ಲಿ ಇವಳ ಮೂಲ ದೇವಸ್ಥಾನ ಇದೆ. ಈ ಥರ ಬ್ರಹ್ಮಚಾರಿಣಿಯ ವ್ರತಗಳನ್ನು ಆಚರಿಸ್ಬೋದು. ಬ್ರಹ್ಮಚಾರಿಣಿಯ ಬಗ್ಗೆ ಈ ಥರ ವಿಷಯಗಳು ಇದೆ. ನಿಮಗೆ ನಾಳೆನೇ ವಿಷಯ, ಮೂರನೇ ದೇವಿಯ ವಿಷಯ, ನಾಳೆ ನಾಳಿನ ನವರಾತ್ರಿ ವಿಶೇಷ ದೇವಿಯನ್ನು ಹೇಳ್ತೀನಿ. ಹೇಳಬೇಕು ಅಂದರೆ ಕಾಮೆಂಟ್ ಮಾಡಿ. ವಿಷಯಗಳ ತಿಳಿಸಿ, ಇದೇ ಥರದ ವಿಷಯಗಳನ್ನು ತಿಳಿಸ್ತಿರ್ತೀನಿ. ಧನ್ಯವಾದಗಳು.